ಮೌನಿ ಫೌಂಡೇಶನ್ ಅವರು ನಮ್ಮ ಶಾಲೆಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ ಆ ಸಂಸ್ಥೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಮೊಹ್ನಿ ಫೌಂಡೇಶನ್ನಿಂದ ಕ್ಯಾಲಸನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಅಂತರ್ಶಾಲಾ ಕ್ರೀಡಾಕೂಟ. ಬೆಂಗಳೂರು ಪೂರ್ವ ತಾಲೂಕು ಬಿದರಹಳ್ಳಿ ಹೋಬಳಿ ಕ್ಯಾಲಸನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಮೊಹ್ನಿ ಫೌಂಡೇಶನ್ ವತಿಯಿಂದ 2 ದಿನಗಳ ಅಂತರ್ ಶಾಲಾ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿದ್ದು, ಈ ಕ್ರೀಡಾಕೂಟದಲ್ಲಿ ಕ್ಯಾಲಸನಹಳ್ಳಿ, ಯರ್ಪನಹಳ್ಳಿ, ರಾಂಪುರ, ದೊಡ್ಡಗುಬ್ಬಿ, ಹಿರಂಡಹಳ್ಳಿ, ಗುಂಡೂರು, ಬಿದರಹಳ್ಳಿ, ಬೈಯಪ್ಪನಹಳ್ಳಿ ಸೇರಿದಂತೆ ಕೊತ್ನೂರು ಶಾಲೆಯ 250 ಕ್ರೀಡಾಪಟುಗಳು ಭಾಗವಹಿಸಿದ್ದು, ಕ್ರೀಡಾಪಟುಗಳನ್ನು ವಾದ್ಯಗೋಷ್ಠಿಗಳೊಂದಿಗೆ ಅತಿಥಿಗಳನ್ನು ಕೂಡ ಆಹ್ವಾನಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಗ್ರಾಮದ ಗಣ್ಯರಾದ ರವೀಂದ್ರ ರೆಡ್ಡಿಯವರು, ಸುಬ್ಬಾರೆಡ್ಡಿಯವರು, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಶ್ರೀನಿವಾಸರವರು, ಶಶಿಕುಮಾರ್ ಅವರು, ಸುರೇಶ್ ಪೈರವರು, ಉಲ್ಲಾಸ್ ಪೈರವರು ಸೇರಿದಂತೆ ಶಾಲೆಗಳ ಮುಖ್ಯೋಪಾಧ್ಯಾಯರಾದ ನೇತ್ರಾವತಿ, ಉಮಾದೇವಿ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿಯವರು, ಹಾಗೆಯೇ ಶ್ರೀಮತಿ ಸುವರ್ಣ ಲತಾರವರು ಮುಖ್ಯೋಪಾಧ್ಯಾಯರು ಮತ್ತು ಶ್ರೀ ನಾರಾಯಣ ಸ್ವಾಮಿ, ರಾಜಮಣಿ ಹಾಗೂ ಗೋಪಮ್ಮ ಸೇರಿದಂತೆ ಇತರ ಶಾಲೆಯ ಮುಖ್ಯೋಪಾಧ್ಯಾಯರು, ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ಮೊಹ್ನಿ ಫೌಂಡೇಶನ್ ವತಿಯಿಂದ ಗಿಡಗಳನ್ನು ನೀಡುವ ಮುಖಾಂತರವಾಗಿ ಸ್ವಾಗತ ಕೋರಲಾಯಿತು. ಜ್ಯೋತಿಯನ್ನು ಬೆಳಗಿಸಿ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಆಗಮಿಸಿದ್ದ ಕ್ರೀಡಾಪಟುಗಳು ಮತ್ತು ಅತಿಥಿಗಳ ಮೂಲಕ ಕ್ರೀಡಾ ವಿಧಿ ಪ್ರತಿಜ್ಞೆಯನ್ನು ಬೋಧಿಸುವ ಮುಖಾಂತರವಾಗಿ ಮನರಂಜನಾ ಕಾರ್ಯಕ್ರಮದೊಂದಿಗೆ ಕ್ಯಾಲಸನಹಳ್ಳಿಯ ಶಾಲೆಯ ವಿದ್ಯಾರ್ಥಿಗಳು ಆಗಮಿಸಿದ್ದ ಎಲ್ಲ ಅತಿಥಿಗಳನ್ನು, ವಿದ್ಯಾರ್ಥಿಗಳನ್ನು ರಂಜಿಸಿದರು. ಇದೇ ಸಂದರ್ಭದಲ್ಲಿ ಮೊಹ್ನಿ ಫೌಂಡೇಶನ್ನ ವ್ಯವಸ್ಥಾಪಕರಾದ ಆಂಥೋನಿ ವಿಕ್ಟರ್ ಅವರು ಮಾತನಾಡಿ, ನಮ್ಮ ಸಂಸ್ಥೆಯು 2012ರಲ್ಲಿ ರಾಜಸ್ಥಾನದಲ್ಲಿ ಪ್ರಾರಂಭಗೊಂಡು 2019ರಲ್ಲಿ ಕರ್ನಾಟಕ ರಾಜ್ಯಕ್ಕೆ ಪ್ರವೇಶ ಮಾಡಿ ಭಾರತದ 13 ರಾಜ್ಯಗಳಲ್ಲಿ ಸೇವಾ ವ್ಯಾಪ್ತಿಯನ್ನು ವಿಸ್ತರಿಸಿದ್ದು, ಶಿಕ್ಷಣದಲ್ಲಿ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುವ ಮುಖಾಂತರವಾಗಿ ಕ್ರೀಡೆಗಳಿಗೂ ಮತ್ತು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಆರೋಗ್ಯ ಕ್ಷೇತ್ರಗಳಲ್ಲೂ ಕೂಡ ಅಭಿವೃದ್ಧಿಯನ್ನು ಸಾಧಿಸುವ ನಿಟ್ಟಿನಲ್ಲಿ ಗ್ರಾಮೀಣ ಭಾಗಗಳಲ್ಲಿ ಸೇವೆಯನ್ನು ಮಾಡುತ್ತಿದ್ದು, ಕ್ರೀಡೆಗಳು ಕೂಡ ಪ್ರೋತ್ಸಾಹ ನೀಡಿ ಇಂದು ಅಂತರ್ಶಾಲಾ ಕ್ರೀಡಾಕೂಟವನ್ನು 2 ದಿನಗಳ ಕಾಲ ಆಯೋಜನೆ ಮಾಡಿದ್ದು, 9 ಶಾಲೆಗಳ 250 ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಶ್ರೀನಿವಾಸ್ ಅವರು ಮಾತನಾಡಿ, ಕ್ರೀಡೆಗಳಿಂದ ಏಕಾಗ್ರತೆ ಸಾಧ್ಯವಾಗಿ ಧ್ಯಾನವೂ ಕೂಡ ಇದರಿಂದ ಲಭಿಸಲಿದ್ದು ಅತ್ಯವಶ್ಯಕವಾಗಿದೆ ಎಂದರು. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿಯಾದ ಉಮಾರ್ ಅವರು ಮಾತನಾಡಿ, ಕ್ರೀಡಾಕೂಟಗಳಿಂದ ದೈಹಿಕ ಸಾಮರ್ಥ್ಯ ಹೆಚ್ಚಾಗಿ ಏಕಾಗ್ರತೆಯು ಕೂಡ ಸಾಧ್ಯವಾಗಿ ಪಾಠಗಳ ಜೊತೆಗೆ ಆಟಗಳು ಕೂಡ ಅಷ್ಟೇ ಅವಶ್ಯಕವಾಗಿದೆ. ಇನ್ನು ಅಂತರ್ಶಾಲಾ ಕ್ರೀಡಾಕೂಟಗಳಿಂದ ಪರಸ್ಪರ ಬಾಂಧವ್ಯ ವೃದ್ಧಿಯಾಗಿ ನಮ್ಮ ಕಲಿಕೆಗೆ ಪೂರಕವಾಗುತ್ತದೆ ಎಂದರು. ಇನ್ನು ಮೊಹ್ನಿ ಫೌಂಡೇಶನ್ ಅವರು ಶಾಲೆಗಳ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದು, ಮುಂದೆಯೂ ಕೂಡ ಅವರ ಸೇವೆ ಸರ್ಕಾರಿ ಶಾಲೆಗಳಿಗೆ ಸಿಗಲಿ ಎಂದರು.
ರಾಜಸ್ಥಾನ್ ಹೆಡ್ ಆಫೀಸ್ ಇರೋದ್ರಿಂದ ನಾವು 2012ರಲ್ಲಿ ಸ್ಟಾರ್ಟ್ ಮಾಡಿದ್ದು. ಸೊ ನಮ್ಮದು ಫೌಂಡೇಶನ್ ಬ್ಯಾಂಗ್ಳೂರಲ್ಲಿ ಸ್ಟಾರ್ಟ್ ಆಗಿದ್ದು 2019ರಿಂದ. ಸೊ ನಾವು ನಮ್ಮ ಈ ವಿದ್ಯಾ ಪ್ರೋಗ್ರಾಮ್ನಲ್ಲಿ, ಸೊ ಸ್ಕೂಲಲ್ಲಿ ಏನೇನು ಮಾಡ್ತಿದ್ದೀವಿ ಅಂತೇಳಿ, ಸೊ ನಮ್ಮದು ICT lab ನೀವು ನೋಡಿರ್ಬೋದು. ಸ್ಮಾರ್ಟ್ ಕ್ಲಾಸ್ ಆಫ್ಲೈನ್ ಸರ್ವರ್ ಇರುತ್ತೆ. ಸೊ ಅದರಲ್ಲೇ ಕಂಟೆಂಟ್ಸ್ ಇರುತ್ತೆ, ಕ್ವಿಜ್ ಅಕಾಡೆಮಿ ಆಗ್ಬೋದು, ಸೊ ಅದರಲ್ಲೇ ಟೆಕ್ಸ್ಟ್ ಬುಕ್ ಅಂತ ಆದಂಥ ಟೆಕ್ಸ್ಟ್ ಬುಕ್ ಆಗಲಿ, ರೋಬೋಟಿಕ್ಸು ಎಲ್ಲ ವೀಡಿಯೋಸ್ ಎಲ್ಲ ನಿಮಗೆ ಸಿಗ್ಬೋದು. ಅದರಲ್ಲೆಲ್ಲ ಆಫ್ಲೈನ್ ಇರುತ್ತೆ. ಸೊ ಅದರಿಂದ ನೀವು ಕಂಪ್ಯೂಟರಲ್ಲಿ ICT ಲ್ಯಾಬಲ್ಲಿ ಯೂಸ್ ಮಾಡಿಕೊಂಡು ಏನೇನು ಕಲಿಬೋದು ಅಂತೇಳಿ ನಿಮಗೆ ಆಫ್ಲೈನ್ ಆಗಿ ಸ್ಮಾರ್ಟ್ ಕ್ಲಾಸ್ ಒಂದು ರೆಡಿ ಮಾಡಿಟ್ಟಿದ್ದೀವಿ. ಸೊ ಅದ್ರ ಜೊತೆ ಈ ವಿದ್ಯಾ ನಿಮಗೆ ಲೈಬ್ರರಿ ನೋಡ್ಬೋದು. ಲೈಬ್ರರಿ ರೂಮ್ ಎಲ್ಲೆಲ್ಲಿ ಆಗಿದೆಯೋ ಲೈಬ್ರರಿಯಲ್ಲಿ ಬುಕ್ಸ್ ಇರುತ್ತೆ. ಸೊ ಅಲ್ಲೇ ಆದಂಥ ನೀವು ಬುಕ್ಸು, ಕತೆ ಪುಸ್ತಕ ಆಗಲಿ, ಸೊ ಸ್ವಾತಂತ್ರ್ಯ ಆಗಲಿ, ಸೊ ಅದೇ ರೀತಿಯಲ್ಲಿ ನೀವೆಲ್ಲ ಬುಕ್ಸ್ಗಳು ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಮತ್ತೆ ಸ್ಪೋರ್ಟ್ಸು ನೀವು ನೋಡಿರ್ಬೋದು, ಎಲ್ಲ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಇದೆ. ಸೊ ಅದೇ ಈ ಇವತ್ತೇನು ಮಾಡ್ತಿದೀವೋ ಸೊ ಅದಕ್ಕೆ ಕುರಿತಾಗಿ ಸೊ ಎಲ್ಲ ಸ್ಕೂಲಲ್ಲೂ ಸ್ಕೂಲ್ ಲೆವೆಲ್ ಸ್ಪೋರ್ಟ್ಸ್ ಮಾಡಿದ್ದೀವಿ. ಇದಾದಂಥ ಇದಕ್ಕೆ ನಮ್ಮ ಕ್ಲಸ್ಟರ್ ಲೆವೆಲ್ ಏನು ಹೇಳ್ತೀವೋ ಸೊ ಅದು ನಮ್ಮ ಕ್ಯಾಲ್ಸ್ನಳ್ಳಿ ಸ್ಕೂಲಿಂದ ಎಲ್ಲ 9 ಸ್ಕೂಲು ಭಾಗವಹಿಸ್ತಾ ಇದೆ. ಸೊ ಅದ್ರ ಜೊತೆ ರೋಬೋಟಿಕ್ಸ್, ಟಿಂಕರಿಂಗ್ ಅದನ್ನು ನೋಡಿರ್ತೀರಾ. ಸೊ ಕಿಟ್ ಇರ್ತವೆ, ಆ ಕಿಟ್ನಿಂದ ನೀವು ಎಷ್ಟೋ 150 ಆದಂಥ ಮಾಡೆಲ್ಸ್ ನೀವು ಮಾಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಮಾಡೆಲ್ಸು ಮಾಡ್ಬೋದು. ಸೊ ಇದೆಲ್ಲ ನಮ್ಮ ಈ ವಿದ್ಯಾ ಪ್ರೋಗ್ರಾಮಲ್ಲಿ ಎಲ್ಲ ಸ್ಕೂಲ್ಗಳಲ್ಲೂ ಆಗಿರುವಂಥ ಇನಿಷಿಯೇಟಿವ್ಸ್ ಏನು ಹೇಳ್ತೀವೋ ಅದು. ಸೊ ಇನ್ನು ಮುಂದಕ್ಕೆ ನಾವು ಇದೇ ರೀತಿ ಟೀಚರ್ಸ್ ಟ್ರೈನಿಂಗ್ ಆಗಲಿ, ಎಕ್ಸ್ಪೋಜರ್ ವಿಸಿಟ್ ನೆಹರು ತಾರಾಲಯಕ್ಕೆಲ್ಲ ಹೋಗಿದ್ವಿ ಲಾಸ್ಟ್ ಟೈಮ್. ಸ್ಪೋರ್ಟ್ಸ್ ಏನು ನಡೀತಿದೆಯೋ ಸೊ ಇದೆಲ್ಲ ನಮ್ಮ 9 ಸ್ಕೂಲಲ್ಲೂ ಆಗಿದೆ ಸ್ಕೂಲ್ ಲೆವೆಲಲ್ಲಿ. ಸೊ ಅದಾಗಿ ಇದು ಫೈನಲ್, ಅಂದ್ರೆ ನಮ್ಮ ಕ್ಯಾಲ್ಸ್ನಳ್ಳಿ ಸ್ಕೂಲಲ್ಲಿ ಏನು ಮಾಡ್ತಿದೀವೋ ಸೊ ಇಲ್ಲಿ ಯಾರು ಗೆಲ್ತಾರೋ ಅವ್ರಿಗೆ ನಾಳೆ ಮೆಡಲ್ಸ್ ಆಗಲಿ, ಸೊ ವಿನ್ನರ್ಸ್ ಗ್ರೂಪ್ ಇವೆಂಟ್ಸ್ಗೆ ಎಲ್ಲದಕ್ಕೂ ಮೆಡಲ್ಸ್ ಎಲ್ಲ ಪ್ರೈಸ್ ಅವಾರ್ಡ್ ಎಲ್ಲ ಇರುತ್ತೆ. ಸೊ ಇವತ್ತೇನಂದ್ರೆ ನೀವು ಅಲ್ಲಿ ಬೋರ್ಡಲ್ಲಿ ನೋಡಿರ್ಬೋದು, ಬರ್ದಿದ್ದಾರೆ ಡೈಸ್ ಮಾಡಿ ಯಾವ್ಯಾವ ಸ್ಕೂಲು ಯಾವ ಸ್ಕೂಲ್ ಜೊತೆ ಆಡುತ್ತೆ ಅಂತೇಳಿ, ಯಾವ ಸ್ಕೂಲ್ ಆಪೋನೆಂಟ್ ಆಗಿರುತ್ತೆ ಅಂತೇಳಿ ಎಲ್ಲ ಬರ್ದಿದ್ದೀವಿ. ಸೊ ಇವಾಗ ಟೈಮ್ ಸ್ವಲ್ಪ ಶಾರ್ಟೇಜ್ ಇರೋ.
ಕ್ರೀಡಾಕೂಟ ಅನ್ನೋದು ಮೊದಲನೇದಾಗಿ ಈ ಒಂದು ಪ್ರಾಥಮಿಕ ಶಾಲಾ ಇದರಿಂದ ಪ್ರಾರಂಭ ಆಗ್ತಾ ಇರೋದು ಇದು ಎಲ್ಲರಿಗೂ ಸಂತೋಷಕರದ ವಿಷಯ. ಮೊದಲಿಗೆ ಏನಂದ್ರೆ, ಈಗ ಮಕ್ಕಳು ನೀವು ಏನಿದ್ದೀರಾ, ಈ ಒಂದು ಫಸ್ಟು ವ್ಯಾಯಾಮವನ್ನು ನಾವು ಕಲಿತರೆ ಮತ್ತೆ ಅದೇ ವ್ಯಾಯಾಮನ ನಾವು ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಅದೇ ಇಂಪಾರ್ಟೆಂಟ್ ಅಂತ ಈ ಒಂದು ಸಮಯದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ಅದೇ ರೀತಿ ಈಗ ನೀವು ನಮ್ಮ ಸ್ವಾಮಿ ವಿವೇಕಾನಂದರವರು ಹೇಳಿದ ಹಾಗೆ ವಿದ್ಯೆಗಳ ಒಂದು ಸಿರಿ ಇದೆಯಲ್ಲ, ಆ ವಿದ್ಯೆಗಳ ಒಂದು ಬುದ್ಧಿಜ್ಞಾನ ಕೂಡ ಏನು ಈಗ ಕ್ರೀಡಾಪಟುಗಳಲ್ಲಿ ಏನು ನೀವು ಉನ್ನತ ಸ್ಥಾನಕ್ಕೆ ಹೋಗಿ ಏರಿಸಿರೋ ಅದೇ ರೀತಿ ಓದಿನಲ್ಲೂ ಕೂಡ ನೀವು ಮುಂದುವರಿಸಬೇಕು ಅಂತ ಹೇಳಿ.
ಶಾಲೆ ಅಂದ ತಕ್ಷಣ ಓದೋದು, ಬರೆಯೋದು ಇದೇ ಮುಖ್ಯ ಅಲ್ವಾ? ಓದೋದ್ರ ಜೊತೆಗೆ ಆಟನೂ ತುಂಬ ಮುಖ್ಯ. ಪ್ರತಿಯೊಬ್ಬರಿಗೂ ಪಾಠದ ಜೊತೆಗೆ ಆಟನೂ ಮುಖ್ಯ. ಹಾಗಾಗಿ ನಮಗೆ ಆಟ ಎಷ್ಟು ಮುಖ್ಯ ಅಂತಂದರೆ ಪ್ರತಿದಿನ ಇವಾಗ ಸರ್ ಹೇಳ್ತಾ ಇದ್ರು, ಯೋಗ ಮಾಡಬೇಕು, ಧ್ಯಾನ ಮಾಡಬೇಕು, ಇದು ನಮ್ಮ ಮನಸ್ಸನ್ನ ಏಕಾಗ್ರತೆಯನ್ನು ಹೆಚ್ಚು ಮಾಡುತ್ತೆ. ಮತ್ತು ದೇಹ ಬುದ್ಧಿ ಎರಡೂ ಜೊತೆ ಜೊತೆಗೆ ಬೆಳವಣಿಗೆ ಆಗತ್ತೆ. ಮಾನಸಿಕವಾಗಿ ನಮ್ಮ ದೇಹ ಮತ್ತು ಮನಸ್ಸು ಬೆಳವಣಿಗೆ ಆಗಲಿಕ್ಕೆ ಕಾರಣ ಆಗತ್ತೆ. ಹಾಗೆ ನಮ್ಮ ಮೌನಿ ಫೌಂಡೇಶನ್ ಅವರು, ನಮ್ಮ ಇಲಾಖೆ ಅಥವಾ ಸರ್ಕಾರ ಪ್ರತಿ ವರ್ಷ ನಮ್ಮ ಕ್ರೀಡಾಕೂಟಗಳನ್ನು ಕ್ಲಸ್ಟರ್ ಹಂತ, ತಾಲೂಕು ಹಂತ, ಜಿಲ್ಲಾ ಹಂತ, ರಾಜ್ಯ ಹಂತ, ರಾಷ್ಟ್ರೀಯ ಹಂತ, ಹೀಗೆ ಎಲ್ಲ ಹಂತಗಳಲ್ಲಿ ಮಕ್ಕಳಿಗೆ ಒಂದು ಕಾರ್ಯಕ್ರಮಗಳನ್ನು, ಕ್ರೀಡಾಕೂಟಗಳನ್ನು ಹಮ್ಮಿಕೊಳ್ತತೆ. ಆದರೆ ನಮ್ಮ ಮೌನಿ ಫೌಂಡೇಶನ್ ಅವರು ನಮ್ಮ ಶಾಲೆಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ ಆ ಸಂಸ್ಥೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಇವತ್ತು ನಾವು ನೋಡಿದೀವಿ, ಸರ್ಕಾರಿ ಶಾಲೆ ಅಂತಂದ್ರೆ ಸರ್ಕಾರ ತುಂಬಾ ಕಡಿಮೆ ಸವಲತ್ತನ್ನ ಕೊಡುತ್ತೆ ನಮಗೆ. ತುಂಬಾ ಕಡಿಮೆ ಅಂತಂದ್ರೆ ಅವರು ಊಟ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಬುಕ್ಸ್ ಕೊಡ್ತಾರೆ, ಜೊತೆಗೆ ಹಾಲು ಕೊಡ್ತಾರೆ. ಉಚಿತವಾಗೆಲ್ಲ ಕೊಟ್ಟರು ಸಹ ಇಷ್ಟೇ ನಮ್ಮ ಒಂದು ಶಾಲೆ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಇಲ್ಲ. ಇದ್ರ ಜೊತೆ ಜೊತೆಗೆ ಬೇರೆ ರೀತಿಯ ಒಂದು ಸಪೋರ್ಟ್ ಅನ್ನ ತಗೊಂಡು ಇವತ್ತು ಅನೇಕ NGOs ಒಂದು ಸರ್ಕಾರಿ ಶಾಲೆಯನ್ನ ದತ್ತು ತಗೊಂಡಿರ್ಬೋದು, ಅಥವಾ ಪ್ರತಿಯೊಂದು ಒಂದು ವಸ್ತುಗಳ ಏನನ್ನ ಕೊರತೆ ಇದ್ರೆ ಒಂದು ಬ್ಯಾಂಡ್ ಸೆಟ್ ಇರ್ಬೋದು, ಒಂದು ಕ್ರೀಡಾ ವಸ್ತುಗಳಿರ್ಬೋದು, ಮಕ್ಕಳಿಗೆ ಯೂನಿಫಾರ್ಮ್ ಇರ್ಬೋದು, ಶಾಲಾ ಬ್ಯಾಗ್ ಇರ್ಬೋದು, ಅಥವಾ ಪ್ರತಿಯೊಂದಕ್ಕೂ ಸಹ ಈ ಒಂದು ನಮ್ಮ ಸಮುದಾಯ ನಮ್ಮ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಸಹಾಯ ಮಾಡ್ತಾ ಬಂದಿದೆ. ಅವ್ರ ಸಹಕಾರ ತುಂಬಾ ಮುಖ್ಯ ನಮಗೆ. ಹಾಗೆ ನಮ್ಮ ಮೌನಿ ಫೌಂಡೇಶನ್ ಅವರು ಇವತ್ತು ನಮ್ಮ ಶಾಲೆಗೆ ಬಂದ್ರೆ ಯಾವ ಶಾಲೆಗಳನ್ನ ಅವರು ದತ್ತು ತಗೊಂಡಿದ್ದಾರೆ ಆ ಶಾಲೆಗಳಲ್ಲಿ ಬಂದು ನೋಡಿದಾಗ ಪ್ರತಿ ವಾರಕ್ಕೆ ಒಂದು ಬಾರಿ ಆದರೂ ಅವರು ಪೂರ್ತಿ ದಿನ ಒಂದು ಶಾಲೆಯಲ್ಲಿದ್ದು ಆ ಶಾಲೆಯ ಮಕ್ಕಳಿಗೆ ಕಂಪ್ಯೂಟರ್ ಆಗಿರ್ಬೋದು, ಬೇರೆ ಎಲ್ಲ ಗಣಿತದ ಕಿಟ್ ಎಷ್ಟು ಚೆನ್ನಾಗಿದೆ, ಆ ಶಾಲೆ ಯಾರು ದತ್ತು ತಗೊಂಡಿದ್ದಾರೆ ಆ ಶಾಲೆಯವ್ರಿಗೆ ಗೊತ್ತಿರುತ್ತೆ ಅವರ ಒಂದು ಆ ಒಂದು ಮೌನಿ ಫೌಂಡೇಶನ್ ಮಹತ್ವ ಏನು ಅಂತ. ಹಾಗೆ ಓದೋರ ಜೊತೆಗೆ ಪಾಠದ ಜೊತೆಗೆ ಒಂದು ಆಟಗಳನ್ನು ಸಹ ಅದು ಒಂದು ಅಂತರ್ಶಾಲಾ ಮಟ್ಟದಲ್ಲಿ ಮಕ್ಕಳನ್ನ ಇವತ್ತು ಕರೆದು ಈ ಕ್ರೀಡಾಕೂಟವನ್ನ ಹಮ್ಮಿಕೊಂಡಿದ್ದಾರೆ. ಜೊತೆಗೆ ಮಕ್ಕಳ ಒಂದು ಪರಿಚಯ ಆಗತ್ತೆ. ನಮ್ಮ ಶಾಲೆಯಲ್ಲೇ ನಾವಿರ್ತೀವಿ, ನಮ್ಮ ಶಾಲೆಯಲ್ಲೇ ಆಟ ಆಡ್ತೀವಿ, ನಮ್ಮ ಶಾಲೆಯಲ್ಲೇ ಪಾಠ ಕೇಳ್ತೀವಿ, ಜೊತೆಗೆ ಬೇರೆ ಬೇರೆ ಶಾಲೆಯಿಂದ ಮಕ್ಕಳು ಬರ್ತಾರೆ, ಅವರ ಒಂದು ಸ್ನೇಹ ಸಿಗುತ್ತೆ. ಮತ್ತೆ ಯಾವ್ಯಾವ ರೀತಿ ಅವರ ಬೇರೆ ಎಲ್ಲವನ್ನು ಬೇರೆಯವರಿಂದ ಕಲಿಯೋದು ತುಂಬಾ ಇರುತ್ತೆ. ಹಾಗಾಗಿ ಯಾರ ಒಂದು ಶಕ್ತಿ ಎಲ್ಲಿದೆ ಅಂತಂದ್ರೆ ನಮ್ಮ ಪವರ್ ಅನ್ನೋದು ಮಕ್ಕಳಲ್ಲಿರುತ್ತೆ. ಆ ಮಕ್ಕಳನ್ನ ಗುರುತಿಸಿ ಮೇಲಿನ ಹಂತಕ್ಕೆ ತಗೊಂಡೋಗುವಂತ ಕೆಲಸ ನಮ್ಮ ಮೌನಿ ಫೌಂಡೇಶನ್ ಅವರು ಇವತ್ತು ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಆರೋಗ್ಯ, ಆಯುಷು ಎಲ್ಲವನ್ನ ಕೊಟ್ಟು ಇದೇ ರೀತಿ ಒಂದು ನಮ್ಮ ಸರ್ಕಾರಿ ಶಾಲಾ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಸಹಕಾರವನ್ನ ಕೊಡ್ತಾ ನಮ್ಮ ಮಕ್ಕಳವನ್ನು ಉನ್ನತ ಮಟ್ಟಕ್ಕೆ ಹೋಗೋಕ್ಕೆ ಅವರು ಕಾರಣಕರ್ತರಾಗ್ತಾರೆ ಅಂತ ಹೇಳ್ತಾ ಇವತ್ತೆಲ್ಲ ನಡೆದು ನಮಸ್ಕಾರವನ್ನ ಹೇಳ್ತಾ, ಮಕ್ಕಳೇ ಇವತ್ತು ಏನ್ ಬಂದಿದ್ದೀರಿ, ಖುಷಿಯಿಂದ ಆಟ ಆಡಿ, ಯಾರೂ ಬೇಜಾರು ಮಾಡ್ಕೋಬಾರದು. ಸೋಲು ಗೆಲುವು ಇದ್ದಿದ್ದೆ ಜೀವನದಲ್ಲಿ. ಈ ಸೋಲೆ ಗೆಲುವಿನ ಸೋಪಾನ. ಸೋಲಿನ ಮೆಟ್ಲುಗಳನ್ನ ಹತ್ಕೊಂಡು ಹೋದ್ರೆ ನಾವು ಗೆಲುವನ್ನ ಮುಟ್ಟಕ್ ಸಾಧ್ಯ. ಹಾಗಾಗಿ ಯಾರೂ ಬೇಸರ ಮಾಡ್ಕೋಬೇಡಿ, ಇಲ್ಲಿ ಆಡೋದು ಮುಖ್ಯ.
Oh.